ರಕ್ತ ಸಂಬಂಧ ಎಲ್ಲಿದ್ರೂ ಬೆಸ್ಕೊಳ್ಳುತ್ತೆ ಅನ್ನೋ ಮಾತಿದೆ. ಆರ್ಯ ಸಂಗಮ್ನನ್ನ ನೋಡ್ತಿದ್ದ ಹಾಗೆ ಅವನ ಹತ್ರ ಬಂದು,
ಅಪ್ಪ, ನೀವು ನನ್ನ ಅಪ್ಪ ತಾನೇ? ನಂಗೆ ಗೊತ್ತು ನೀವೇ ನನ್ನ ಅಪ್ಪ ಅಂತ.
ಏಯ್ ಏಯ್, ನಾನ್ ನಿನ್ನ ಅಪ್ಪ ಅಲ್ಲ.
ಅಪ್ಪ, ಅಪ್ಪ ಸುಳ್ಳು ಹೇಳ್ಬೇಡಿ, ನೀವೇ ನನ್ನ ಅಪ್ಪ.
ಬಿಡೋ, ನಿಂಗ್ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ನಿಜ ಹೇಳು, ನನ್ನನ್ನ ಅಪ್ಪ ಅಂತ ಕರಿ ಅಂತ ಯಾರ್ ನಿನಗೆ ಹೇಳ್ ಕಳ್ಸಿದ್ದು?
ಯಾಕಪ್ಪ, ಯಾಕೆ ಈ ಥರ ನನ್ನ ಮೇಲೆ ಸಿಟ್ಟು ಮಾಡ್ಕೋತೀರಾ?
ಆರ್ಯ,
ಏನೋ?
ಅಮ್ಮ, ಅಲ್ಲೋಡು ಅಪ್ಪ.
ಸಾರಿ ಸರ್, ಮಗು ಏನೋ ಗೊತ್ತಿಲ್ಲದೆ ಮಾತಾಡ್ತಿದ್ದಾನೆ.
ನಿಜ ಹೇಳು, ಯಾರ್ ನಿನ್ನ ಇಲ್ಲಿ ಕಳ್ಸಿರೋದು? ನನ್ನ ಇಮೇಜನ್ನ ಸ್ಪಾಯ್ಲ್ ಮಾಡೋಕೆ ಎಷ್ಟ್ ದುಡ್ಡು ಕೊಡ್ತೀನಿ ಅಂತ ಆಫರ್ ಮಾಡಿದಾರೆ ಅವರು. ಈ ತರ ದುಡ್ಡು ಸಂಪಾದನೆ ಮಾಡಿ ನೀನ್ ನಿನ್ ಮಗನ್ನ ಸಾಕ್ತಾ ಇದೀಯಾ? ನಾನ್ ಯಾರು ಅಂತ ನಿಂಗ್ ಸರಿಯಾಗಿ ಗೊತ್ತಿಲ್ಲ.
ನೀನ್ ಯಾರಾದ್ರೆ ನನ್ಗೇನು? ಮೊದ್ಲು ಲೇಡೀಸ್ ಜೊತೆ ಮತ್ತೆ ಚಿಕ್ಕ ಮಕ್ಳ ಜೊತೆ ಹೇಗ್ ಬಿಹೇವ್ ಮಾಡ್ಬೇಕು ಅನ್ನೋದ್ನ ಕಲ್ತ್ಕೋ.